ಸ್ವರ್ಗ ನರಕಗಳು ನಮ್ಮಲ್ಲಿ ಇರಲಿಲ್ಲ. ನಮ್ಮಲ್ಲಿ ಸ್ವರ್ಗ ನರಕಗಳು ಇರಲೇ ಇಲ್ಲ. ಪಾಪ ಪುಣ್ಯ ಅಂತಾನೂ ಇರಲಿಲ್ಲ. ತಪ್ಪು ಒಪ್ಪು ಮಾತ್ರ ಇತ್ತು. ಯುದ್ಧದಲ್ಲಿ ಸೋತರೆ ನೀನು ವೀರ ಸ್ವರ್ಗ ಸೇರ್ತೀಯ ಅಂತನ್ನುವಂಥ ಭ್ರಮೆಯನ್ನು ಹುಟ್ಟಿಸಲಾಯಿತು. ಇನ್ನೊಬ್ಬ ದಂಡೆತ್ತಿ ಬಂದಾಗ ನಾವು ಯುದ್ಧ ಮಾಡಲೇಬೇಕು. ಆದರೆ ಯುದ್ಧ ಮಾಡು, ನೀನು ಸ್ವರ್ಗಕ್ಕೆ ಹೋಗ್ತಿ ಅಂದ್ರೆ ಅಪ್ಸರೆಯರು ನಿಮ್ಮನ್ನು ಎತ್ಕೊಂಡು ನೀವು ಸ್ವರ್ಗಕ್ಕೆ ತೊಗೊಂಡು ಹೋಗ್ಬಿಡ್ತಾರೆ ಅಂತನ್ನುವಂಥದ್ದು ದಾಖಲೆಯಲ್ಲೇ ಸಿಗ್ತದೆ ನಮಗೆ. ಪ್ರೀತಿ ಪ್ರೇಮ ಪ್ರಣಯ ನಮಗೆ ಮಾತ್ರ ಸೀಮಿತ ಏನಲ್ಲ, ದೇವಾನು ದೇವತೆಗಳಿಗೂ ಇದೇ ಅದಾವೆ.
ಹೌದು, ಅಲ್ಲಿಂದನೇ
ಪಾನ ಮತ್ತು ಪಾರ್ವತಿ ಆ ಬಿಂಬಗಳು ಲಾಡಕಾನ ದೇವಾಲಯದಲ್ಲಿದೆ. ಅವು ಏನು ಅಂತ ಇದನ್ನು ಕಂಡು ಹಿಡಿಯೋರು ಯಾರು? ಅದ್ರ ಬಗ್ಗೆ ನಾವು ಗೊತ್ತಿರೋರು ಸುಮ್ಮನೆ ಇದ್ದಾರೆ. ನನಗೆ ಗೊತ್ತಿದೆ, ನಾನು ಹೇಳಬೇಕು ಅಂತ ಹಠಕ್ಕೆ ಬಿದ್ದು ಹೇಳಿದ್ದೀನಿ. ಮುಂದೆ ಅವನು ಹುಚ್ಚಾಗ್ಬಿಡ್ತಾನೆ. ಅಯ್ಯೋ, ಈಗ ಇವಳು ಕತ್ತೆ ಆಗ್ಬಿಡ್ತಾಳೆ ಸರ್, ಇವಳು ಕತ್ತೆ ಆಗ್ತಾಳೆ. ಅವಳು ಇನ್ನೂ ಸ್ವಲ್ಪ ಹುಚ್ಚಾಗಿ ಮುಂದುವರಿತಾನೆ. ಹೂವಿನಿಂದನೇ ಕತ್ತು ಕೂದಿದೆ. ಸೂಜಿಯ ಮೇಲೆ 1000 ವರ್ಷ ನಿಂತು ತಪಸ್ಸು ಮಾಡಿದವನು ಇವನು ಹೋಗಿ ಅವನು ಮಾತು ಕೇಳಾರ್ದಕ್ಕೆ ಆ ಶಿವನ ಬೆಟ್ಟವನ್ನು ಎತ್ತಿದ್ದಾನೆ ರಾವಣ.
ಸರ್, ನನಗೆ ಈಗ 5 ಪುಸ್ತಕಗಳಲ್ಲಿ 2 ಪುಸ್ತಕದವರೆಗೆ ಬಂದು ನಿಂತಿದ್ದೇವೆ ನಾವು. ನೀವು ಒಂದು ಕಡೆ ಬರೀತೀರಿ, ದೇವಸ್ಥಾನ ಅಂದ್ರೆ ಅದು ಕೇವಲ ದೇವಸ್ಥಾನ ಆಗಿರಲಿಲ್ಲ, ಅದು ಬದುಕಿನ ಒಂದು ಕೇಂದ್ರ ಬಿಂದು.
ಹೌದು,
ಅಲ್ಲಿ ವ್ಯವಹಾರವೂ ಇತ್ತು, ವ್ಯಾಪಾರವೂ ಇತ್ತು, ಸಂಘಟನೆ ಇತ್ತು, ಸಂಗಮಿಸುವಿಕೆ ಇತ್ತು, ನೃತ್ಯ ಇತ್ತು, ಕಾವ್ಯ ಇತ್ತು, ಸಾಹಿತ್ಯ ಇತ್ತು, ಕಲೆಗಳಿದ್ವು, ಆರಾಧನೆ ಇದ್ವು, ಭಕ್ತಿ ಇತ್ತು, ಭಾವ ಇತ್ತು, ಎಲ್ಲವೂ ಇತ್ತು.
ಹೌದು, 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 ಹೌದು,
ದೇವಸ್ಥಾನ ಒಂದು ಸೆಂಟರ್ ಪಾಯಿಂಟ್ ಒಂದು ಅರ್ಥದಲ್ಲಿ ಬದುಕಿನ ಅಥವಾ ಸಮಾಜದ ಸಂಸ್ಕೃತಿಯ ಅಂತ ನಿಮ್ಮ ಪುಸ್ತಕದಲ್ಲಿ ಒಂದು ಕಡೆ ಬರುತ್ತೆ.
ಹ್ಞೂ, ಹೌದು, ಹ್ಞೂ.
ನೀವು ಈ ಕೆಲಸ ಶುರು ಮಾಡುವಾಗ ನಿಮಗೆ ನೀವೊಂದು ಇಂತಹ ಒಂದು ಅಗಾಧವಾದಂಥ ಚಾರಿತ್ರಿಕವಾದಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೇನೆ ಅನ್ನುವಂಥ ಗಮನ ಇತ್ತ ನಿಮಗೆ?
ಖಂಡಿತ ಇಲ್ಲ. ಕಲೆಯ ಮೇಲಿನ ಪ್ರೀತಿ ಇತ್ತು. ಕಲೆಯ ಮೇಲಿನ ಪ್ರೀತಿ ಇದೆಯಲ್ಲ ಸರ್, ಕಲೆ ಅನ್ನುವಂಥದ್ದು ಅದು ತುಂಬ ಅಗಾಧ ಸಾಗರ. ಅದರಲ್ಲಿ ನಾವು ಯಾವುದೋ ಒಂದು ಸಣ್ಣ ತೃಣ ಬಿಂದು ನಾವೆಲ್ಲ. ರೇಖಾಚಿತ್ರ ಬರಿತಿದ್ನಲ್ಲ, ಹೀಗಾಗಿ ಈ ದಾಹ ಜಾಸ್ತಿ ಆಯ್ತೇನೋ ಅಂತ ಅನ್ಸುತ್ತೆ ಅಷ್ಟೇ, ಇನ್ನೇನು ಇದಿಲ್ಲ. ಯಾಕಂದರೆ ರೇಖಾಚಿತ್ರ ಬರೆಯೋಕ್ಕೆ ಎಷ್ಟೊಂದು ವಿಷಯಗಳು ಬೇಕಾಗ್ತವೆ. ಯಾಕಂದರೆ ಎಷ್ಟೊಂದು ಲೇಖಕರು ನಮ್ಗೆ ಸವಾಲು ಹೊಡ್ತಾರೆ ಅಂತಂದರೆ, ಎಸ್ಪೆಷಲಿ ಈ ಮಧ್ಯಕಾಲೀನ ಇವರೇನು ಬಂದ್ರಲ್ಲ ಸರ್, 80ರ ದಶಕದಲ್ಲಿ 90ರ ದಶಕದಲ್ಲಿ ಬಂದಂಥ ಲೇಖಕರಿದ್ದಾರಲ್ಲ, ಇವರು ಸಾಮಾನ್ಯ ಲೇಖಕರಲ್ಲ, ಇವರು ಭಾಳ ಅದ್ಭುತವಾದಂಥ ಲೇಖಕರು. ಇವರು ನಮ್ಮನ್ನು ಓದೋಕೆ ಹಚ್ಚಿದರು. ಓದೋಕೆ ಹಚ್ಚಿದ ಮೇಲೆ ಈಗ ಅದರ ನಡುವೆ ದೇವಾಲಯ ನೋಡೋಕ್ಕೆ ನನ್ನ ಒಳಗಿನ ತುಡಿತ ಶುರುವಾಯಿತು. ದೇವಾಲಯ ಯಾಕಂದರೆ ದೇವಾಲಯದಲ್ಲಿ ಎಲ್ಲವೂ ಇತ್ತು. ಅವು ಮೊದಲಿನ ಕಾಲದ ಆ ಕಾಲದ ಗ್ರಂಥಗಳಾಗಿದ್ದವು ನನ್ನ ಪ್ರಕಾರ. ಅವು ಈ ಕಾಲದ ಗ್ರಂಥಗಳು ಮಿನಿಮೈಸ್ ಆಗಿಬಿಟ್ಟಿದ್ದಾವೆ. ಅವು ಆ ಪ್ರಕಾರ ಆ ಕಾಲದ ಗ್ರಂಥಗಳಾಗಿದ್ದವು ದೇವಾಲಯಗಳು. ಆಂತರ ವಿದ್ಯಾ ಕೇಂದ್ರಗಳಾಗಿದ್ದವು. ಗುರುಕುಲ ಅಲ್ಲೇ ನಡೀತಾ ಇತ್ತು, ಇನ್ನೆಲ್ಲಿಯೂ ಅಲ್ಲ ಅಲ್ಲಿ. ಮತ್ತು ಸಾಮಾನ್ಯನ ಇದು ಏನಿದೆಯಲ್ಲ, ನ್ಯಾಯ ಪಂಚಾಯತಿ ಸಹಿತ ಅಲ್ಲಿ ನಡೀತಾ ಇತ್ತು. ಸತ್ಸಂಗ ಅಂತ ನಾವಿನ್ನೇನು ಕರಿತೀವಲ್ಲ, ಪ್ರವಚನ, ಪುರಾಣ ಪ್ರವಚನ ಅಂತ ಕರಿತೀವಲ್ಲ, ಅವೆಲ್ಲ ಅಲ್ಲಿ ನಡೀತಾ ಇದ್ವು. ಅಲ್ಲ, ಇವತ್ತು ಕೆಲವು ಕಡೆ ನಡೀತವೆ, ಇಲ್ಲ ಅನ್ನೋದಿಲ್ಲ. ಮಠಮಾನ್ಯಗಳ ಕೆಲಸ ಮಾಡ್ತಾಯಿದ್ದಾವೆ, ಎಷ್ಟೋ ದೇವಾಲಯಗಳು ಆ ಕೆಲಸ ಮಾಡ್ತಾಯಿದ್ದಾವೆ. ಆದರೆ ಇವತ್ತಿನ ರೂಪಗಳು ಬರೀ ಆರಾಧನೆ ಆಗಿದೆ. ಅದು ಆರಾಧನೆ ಆಗಿರಲಿಲ್ಲ ಆವಾಗ, ವಿದ್ಯೆಯ ಕೇಂದ್ರ ಆಗಿತ್ತು. ವಿದ್ಯೆಯನ್ನು ಹರಡುವಂಥ ಕೇಂದ್ರ ಆಯಿತು. ಜನರನ್ನು ಬುದ್ಧಿವಂತರನ್ನಾಗಿ ಮಾಡುವುದರ ಕಡೆಗೆ ಹೆಚ್ಚು ಚಟುವಟಿಕೆಗಳು ಅಲ್ಲಿ ನಡೀತಾ ಇದ್ವು. ಈಗ ರಾಜರು ಮಹಾರಾಜರು ಇವರೆಲ್ಲ ರಾಜಾಶ್ರಯ ಪ್ರತಿಯೊಬ್ಬ ಕಲಾವಿದರಿಗಿತ್ತು ಅವಾಗ. ಹೀಗಾಗಿ ಅದ್ಭುತವಾದ ಕಲೆಗಳು ಸೃಷ್ಟಿಯಾದವು. ಇವಾಗ ನಮಗೇನು ಅನಾನುಕೂಲ ಆಗಿದೆ, ಹೋಗಿ ನೋಡೋಣ ಸಾಕು.
ನಾವು ದೇವಸ್ಥಾನವನ್ನು ನೋಡುವ ನೋಟವನ್ನು ಕಳ್ಕೊಳ್ತಾ ಬಂದೆವ ಕಾಲಾಂತರದಲ್ಲಿ.
ಹೌದು, ನೋಡ ಅವು ಕಾಲಾಂತರದಲ್ಲಿ ಎಲ್ಲಿ ಅಂತ ಕೇಳಿದರೆ, ಯಾವಾಗ ಒಂದು ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯನ್ನು ಮೂಢನಂಬಿಕೆಗಳಿಗೆ ತಗೊಂಡು ಹೋಗಕ್ಕೆ ಶುರು ಆಯ್ತಲ್ಲ, ಅಲ್ಲಿ ನೋಡುವ ಕ್ರಮ ಬದಲಾಯಿತು ಅಂತ ನನ್ನ ಅಭಿಪ್ರಾಯ.
ಹೌದು,
ಯಾಕಂದರೆ ಅಲ್ಲ ರೀ, ನಾವು ದೇವಸ್ಥಾನವನ್ನು ನೋಡುವುದು ಒಂದು ಪಠ್ಯ ಪುಸ್ತಕವನ್ನಾಗಿ ನೋಡ್ತಿದ್ವಿ, ಆ ಕಾಲ ಇತ್ತು. ಪಠ್ಯ ಪುಸ್ತಕದಲ್ಲಿಯೇ ನೀವು ಕಸವನ್ನು ತುಂಬಕ್ಕೆ ಶುರು ಮಾಡಿದ ಮೇಲೆ
ಹೊರಟ್ರೆ ಮತ್ತೆ ನಿಮ್ಮದೇ ಆದಂಥ ಅಸಂಬದ್ಧವಾದಂಥ ಅರಿವಿಲ್ಲದ ಅರಿವನ್ನು ತುಂಬಲಿಕ್ಕೆ ಹೋದರೆ
ಜನಸಾಮಾನ್ಯರಿಗೆ ಏನಂದ್ರೆ ಏನೂ ಗೊತ್ತಿಲ್ಲ ಅಂತನ್ನೋದು ತಪ್ಪು. ಆದರೆ ನಮ್ಮಲ್ಲಿ ಈ ವೈದಿಕ ಸಂಸ್ಕೃತಿಯಿಂದ ಆದಂಥ ದೊಡ್ಡ ಲಾಭ ಬೇಕಾದಷ್ಟಾಗಿದೆ. ಅಧ್ವಾನಗಳು ಕೂಡ ಅದ್ರ ಜೊತೆಗೇನಾಗಿದೆ. ಹೇಗೆ ಅಂತಂದರೆ, ಸ್ವರ್ಗ ನರಕಗಳು ನಮ್ಮಲ್ಲಿ ಇರಲಿಲ್ಲ. ನಮ್ಮಲ್ಲಿ ಸ್ವರ್ಗ ನರಕಗಳು ಇರಲೇ ಇಲ್ಲ. ನಮ್ಮಲ್ಲಿರೋದು ಪಾಪ ಪುಣ್ಯ ಅಂತಾನೂ ಇರಲಿಲ್ಲ. ತಪ್ಪು ಒಪ್ಪು ಮಾತ್ರ ಇತ್ತು.
ಇದು ಮಾಡಿದರೆ ಪಾಪ, ಇದು ಮಾಡಿದರೆ ಪುಣ್ಯ ಬರ್ತದೆ, ಅದು ಇರಲಿಲ್ಲ. ಇದು ಶಿವಸಂಸ್ಕೃತಿಯ ನಾಡಿದು. ಶಿವಸಂಸ್ಕೃತಿಯ ನಾಡಿನಲ್ಲಿ ಏನು ಅಂತಾರೆ, ದೇವರ ಹೆಸರಿನಲ್ಲಿ ಈಗ ಶಾಪಾಶಯಗಳು ಅಂತ ಬರ್ತವೆ. ಇವೆಲ್ಲ ಏನು? ಈಗ ಯುದ್ಧದಲ್ಲಿ ಮಾಡಿದ ವೀರಗಲ್ಲುಗಳು ಬರ್ತವೆ, ಅವನ್ನೆಲ್ಲ ತುಂಬ ಅಧ್ಯಯನ ಮಾಡಿದ್ದಾರೆ ಹಿಂದೆ ಜನರು. ಆದರೆ ಆ ಅಧ್ಯಯನ ಜನಸಾಮಾನ್ಯನಿಗೆ ಮುಟ್ಟಲೇ ಇಲ್ಲ,
ಮುಟ್ಲಿಲ್ಲ. ಅದು ಒಂದು ಕೆಲವು ಒಂದು ವರ್ತುಲದ ಸೊತ್ತಾಯಿತು,
ಸುತ್ತಾಗೋಯ್ತು. ಈಗ ಇದನ್ನು ಮಾಡಿದರೆ, ಈಗ ಯುದ್ಧದಲ್ಲಿ ಏನು ಸೋತರೆ ನೀನು ವೀರ ಸ್ವರ್ಗ ಸೇರ್ತೀಯ ಅಂತನ್ನುವಂಥ ಭ್ರಮೆಯನ್ನು ಹುಟ್ಟಿಸಲಾಯಿತು. ಒಳ್ಳೆಯ ಕೆಲಸ ಇಲ್ಲ ಅನ್ನಂಗಿಲ್ಲ, ಅದು ಸರಿಯಾದ ಕೆಲಸ. ಇನ್ನೊಬ್ಬ ದಂಡೆತ್ತಿ ಬಂದಾಗ ನಾವು ಯುದ್ಧ ಮಾಡಲೇಬೇಕು. ಆದರೆ ಯುದ್ಧ ಮಾಡು, ನೀನು ಸ್ವರ್ಗಕ್ಕೆ ಹೋಗ್ತಿ ಅಂದ್ರೆ ಅಪ್ಸರೆಯರು ನಿಮ್ಮನ್ನು ಎಳ್ಕೊಂಡು ಎತ್ಕೊಂಡು ನೀವು ಸ್ವರ್ಗಕ್ಕೆ ತೊಗೊಂಡು ಹೋಗ್ಬಿಡ್ತಾರೆ ಅಂತನ್ನುವಂಥದ್ದು ದಾಖಲೆಯಲ್ಲೇ ಸಿಗ್ತದೆ ನಮಗೆ. ಆದರೆ ಅದು ಸಾಮಾನ್ಯರ ಮನಸ್ಸಿನ ಮೇಲೆ ಹೇರಿದಂಥ ವಿಚಾರಗಳು ಅಂತ ಅನ್ಸುತ್ತೆ. ಸತ್ತವನನ್ನು ಮಣ್ಣು ಮಾಡಬೇಕು, ಹೊತ್ಕೊಂಡು ಹೋಗಬೇಕು, ಅದು ಬೇರೆ ವಿಚಾರ.
ಹೌದು.
ಎಲ್ಲಿ ತಪ್ಪಾಯಿತು ಅಂದರೆ, ನಾವು ಓದುವ ಕ್ರಮ ಏನಿದೆಯಲ್ಲ, ದೇವಾಲಯ ಒಂದು ಪಠ್ಯಪುಸ್ತಕವಾಗಿತ್ತು ಅಂತಂದು ನಾನು ಏನು ಹೇಳ್ತೀನಲ್ಲ, ಓದೋದು ಬಿಟ್ಟುಬಿಟ್ಟು ನಾವು
ನೋಡುವುದನ್ನು ಕಲ್ತೆವು,
ನೋಡೋದನ್ನು ಕಲ್ತೀವಿ ಅಷ್ಟೇ ಅಲ್ಲ, ಓದುವುದನ್ನು ಏನು ನಮ್ಮಲ್ಲಿ 18 ಪುರಾಣಗಳು ಸರ್, 6 ದೇವಿ ಪುರಾಣಗಳು, 6 ಶಿವಪುರಾಣಗಳು, 6 ವಿಷ್ಣು ಪುರಾಣಗಳು. ಈ ಪುರಾಣಗಳಲ್ಲೆಲ್ಲ ಅದ್ಭುತವಾದ ಕಥೆಗಾರಿಕೆ ಇದೆ, ಅದರಲ್ಲಿ ಏನೂ ಎರಡು ಮಾತಿಲ್ಲ. ಅದ್ಭುತವಾದ ಶಿಲ್ಪಕಲೆಗೆ ಸಾಧನಗಳಿವೆ, ಮೂಲ ಆಕಾರಗಳಿವೆ. ಇದನ್ನಿಟ್ಕೊಂಡು ಎಲ್ಲ ದೇವಾಲಯಗಳು ಅಲ್ಲಿ ಪಠ್ಯಪುಸ್ತಕ ಅಂದರೆ ನಾವು ಪಠ್ಯಪುಸ್ತಕದ ಥರ ಆ ಕಥೆಗಳನ್ನು ಬಿತ್ತರಿಸ್ತಾ ಬಿತ್ತರಿಸ್ತಾ ಬಂದರು. ಅದನ್ನು ಜನಸಾಮಾನ್ಯರಿಗೆ ಹೇಳ್ತಾ ಹೇಳ್ತಾ ಬಂದರು. ಶಿವ ಅಂದರೆ ಹೇಗೆ, ವಿಷ್ಣು ಅಂದರೆ ಹೇಗೆ, ದೇವಿ ಅಂದರೆ ಹೇಗೆ, ದೇವತೆ ಅಂದರೆ ಹೇಗೆ ಹೇಳಿದ್ವಿ.
ಹೌದು,
ಇದೆಲ್ಲ ಸರಿಯಾದ ಕ್ರಮ. ಭಾಳ ಒಳ್ಳೆ ದೊಡ್ಡ ಕೆಲಸ ಆಗಿದ್ದು ವೈದಿಕರ ಆಗಮನದಿಂದ ಆದಂಥ ದೊಡ್ಡ ಕೆಲಸ ಇದು. ಅಂದರೆ ನಮಗೆ ನಮ್ಮ ಶಿವ ಅನ್ನೋದು ಅಮೂರ್ತವಾಗಿದ್ದ,
ಮಾನಸಿಕವಾಗಿಯೂ ಇದ್ದ,
ಮಾನಸಿಕವಾಗಿಯೂ ಇದ್ದ. ಆನಂತರ ಮೂರ್ತ ರೂಪ ಇರಲಿಲ್ಲ, ಅವನಿಗೊಂದು ಮೂರ್ತ ರೂಪ ಕೊಟ್ಟರು, ತಪ್ಪಿಲ್ಲ, ಅದು ಒಳ್ಳೆಯದೇ, ಮೂರ್ತ ರೂಪ ಕೊಟ್ಟರು.
ಹ್ಮ್
ಆದರೆ ಈಗ ನಮ್ಮಲ್ಲಿ ಋಗ್ವೇದದ ಮೊದಲನೇ ಅಧ್ಯಾಯದಲ್ಲಿ ಬರ್ತದೆ, ಏನು ಅಂತಾರೆ, ಏಕಜ ಅನ್ನುವಂಥದ್ದು ಒಬ್ಬ ಹುಟ್ಟಿದ ಫಸ್ಟು, ಏಕಜ ಏಕಪಾದ. ಅವನು ಬ್ರಹ್ಮನನ್ನು ನಂತರ ವಿಷ್ಣುವನ್ನು ಸೃಷ್ಟಿ ಮಾಡಿಕೊಂಡ.
ಹೌದು, ಹ್ಮ್
ಇದನ್ನು ನೀನು ಮಾಡು ಅಂತಂದ, ಇದನ್ನು ನೀನು ಮಾಡು ಅಂತ
ಹೌದು, ಎಲ್ಲ ಕೆಲಸ ಹಂಚಿದ.
ಕೆಲಸ ಅನ್ಸುತ್ತೆ. ಮತ್ತು ಎಲ್ಲನೂ ಮಿತಿ ಮೀರ್ತು ಅಂದರೆ ನಾನು ಪ್ರಳಯ ತೊಗೊಂಬರ್ತೀನಿ, ನಾನು ಪ್ರಳಯಾಂತಕ, ಕಾಲಕಾಲಕ್ಕೂ ಇರುವಂಥವನು ನಾನು.
ಹೌದು ಹೌದು
ಕಾಲಕಾಲಕ್ಕೂ ಇರುವಂಥವನು ಯಾರು ಅಂದರೆ ಕಾಲಕಾಲೇಶ್ವರ. ಅವನು ಯಾರು ಅಂದರೆ ಶಿವ. ಕಾಲಕಾಲೇಶ್ವರ. ಆ ದೇವಾಲಯ ನಮ್ಮ ಊರಿಂದ ಪಕ್ಕ ಇದೆ, ಅದು ನೀವು ನೋಡಬೇಕು. ಅದ್ಭುತವಂಥ ದೇವಾಲಯ ಅದು. ಅದು ಅಂದರೆ ಸಾಮಾನ್ಯವಾಗಿ ಬೆಟ್ಟ ನೀವು ಏನು ನೋಡ್ತೀರಿ ಅಂದರೆ ಹೀಗಿರೋ ಬೆಟ್ಟ ನೋಡ್ತೀರಿ, ಗೋಡೆ ಥರ ಇರೋ ಬೆಟ್ಟ ನೀವು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಬಹಳ ರೇರು.
ನಮ್ಮ ಊರಿನ ಬೆಟ್ಟ ಅದು ಕಾಲಕಾಲೇಶ್ವರ ಬೆಟ್ಟ, ಆ ಥರ ಗೋಡೆ ಥರ ಇದೆ.
ಹಾಂ,
ಅದರಲ್ಲಿ ಗುಹಾಂತರ ದೇವಾಲಯ ಇದೆ. ಏನು ದೇವ್ರನ್ನ ನಂಬುತ್ತೀನಿ ಅಂತಲ್ಲ, ಆ ಕತೆಗಳನ್ನು ಕಟ್ಟಿದ್ರಲ್ಲ, ಆ ಕತೆಗಳ ಮೂಲಕ ಜನರಲ್ಲಿ ಒಂದು ಏನು ಅಂದರೆ ಭಕ್ತಿಯನ್ನು ಮೂಡಿಸಿದ್ರಲ್ಲ, ಅದು ಅದ್ಭುತ.
ಕರೆಕ್ಟ್.
ಆ ನಂತರ ಮುಂದಿನ ಕಾಲಮಾನದಲ್ಲಿ ಎಡವಟ್ಟು ಎಲ್ಲಾಯಿತು ಅಂದರೆ ನಮಗೆ, ನೀವು ಆಗಲೇ ಕೇಳಿದ್ರೆ ಎಲ್ಲಿ ತಪ್ಪಾಯಿತು ಅಂತ, ಈ ಗ್ರಹಗತಿಗಳ ಹೆಸರಿನಲ್ಲಿ, ಗ್ರಹಗಳ ಹೆಸರಿನಲ್ಲಿ, ರಾಶಿಗಳ ಹೆಸರಿನಲ್ಲಿ, ರಾಶಿ ಗ್ರಹಗಳು ಮೊದಲೊಂದು ಇದ್ದವು, ಇಲ್ಲ ಅಂತಲ್ಲ. ಇದು ಯಾವಾಗ ಇವರು ಅದನ್ನು ಮೂಢನಂಬಿಕೆಗಳತ್ತ ಏನು ಕತೆಗಳನ್ನ ಸೃಷ್ಟಿ ಮುಂದಿನ ಉಪಸೃಷ್ಟಿಗಳು ಶುರು ಆದವು, ಅಲ್ಲಿ ಎಡವಟ್ಟಾಯ್ತು ಸರ್.
ತಿರುಗಿಸಿದರು. ಹೌದು. ಮತ್ತೆ ವಿದೇಶದ ಆಕ್ರಮಣ, ಪರಕೀಯರ ಆಕ್ರಮಣ,
ಅದು ನೆಕ್ಸ್ಟು ಫಸ್ಟು ಅಷ್ಟೊತ್ತಿಗೆ ಇವರು ಇದ್ರ ಕತೆ ಮುಗಿಸ್ಬಿಟ್ಟಿದ್ರು, ಜನಸಾಮಾನ್ಯನ ಕತೆ ಮುಗಿದೋಗಿತ್ತಲ್ಲಿ.
ಈ ನಮ್ಮೊಳಗೆ ಅಡಲ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹೌದು, ಅಂದರೆ
ಆವಾಗ ಯಾವನೊಬ್ಬ ಏನೋ ಮಾತಾಡ್ತಾನಂತ ಅವನ ಮಾತು ಕೇಳೋದಷ್ಟೇ ಉಳಿದಿತ್ತಲ್ಲಿ. ರಾಜ ದೇವತಾ ಅಂತಂದು ಅನ್ನೋಂಥ ಮಾತು ಬರ್ತದೆ, ನಾವು ಪ್ರತ್ಯಕ್ಷ ದೇವತಾ.
ಹೌದು, ರಾಜ ಪ್ರತ್ಯಕ್ಷ ದೇವತಾ.
ಹಾಂ, ಆ ದೇವರು ದೇವರಲ್ಲಪ್ಪ, ನಾನು ದೇವರು ಅನ್ನುವಂಥದ್ದು ಶುರುವಾಯಿತು. ಅದು ನಮ್ಮ ಹಿರಣ್ಯಕಶಿಪುನ ಕಾಲದಿಂದ ನಾನೇ ದೇವರು ಅಂತ ಹೊಂಟನಲ್ಲ, ಆವಾಗ ವಿಷ್ಣು ದೇವರಾಗಿ ಬಂದ.
ಹೌದು,
ಅದು ಮುಂದೆ ಅದು ಪುರಾಣದ ಕತೆ, ಅದು ಬಿಡ್ರಿ, ಅದು ಬಿಡ್ರಿ. ಅದು ಶಿಲ್ಪಕಲೆಯಲ್ಲಿ ಅರುಣನಗೊಂಡಿದೆ, ಅದು ಶಿಲ್ಪಕಲೆಯಲ್ಲಿ ಸೃಷ್ಟಿಯಾಗಿದೆ. ಅದು ಸುಮ್ಮನೆ ಆ ಕತೆ ಬಗ್ಗೆ ನಾವು ಹಗುರವಾಗಿ ಮಾತಾಡೋಂಗೆ ಇಲ್ಲ. ಅಂದರೆ ದುಷ್ಟ ಸಂಹಾರ ಶಿಷ್ಟ ಪರಿಪಾಲನೆ ಅನ್ನೋದನ್ನು ಅವರು ಪ್ರತಿಪಾದನೆ ಮಾಡಿದರು ಅವರು. ಅದನ್ನು ಶಿಲ್ಪಕಲೆಯಲ್ಲಿದೆ ಅದು. ಮೊದಲು ಇಷ್ಟೊಂದು ಅವತಾರಗಳು ಇರಲೇ ಇಲ್ಲ. ಮೊದಲು ಇದ್ದಿದ್ದು ವಾಮನ ಅವತಾರ, ನರಸಿಂಹ ಅವತಾರ, ಮತ್ತು ಇನ್ನೊಂದು ಕೂರ್ಮ ಅವತಾರ, ಇವು ಮೂರೇ ಇದ್ದಿದ್ದು.
ಕೂರ್ಮಾವತಾರ, ಕೂರ್ಮ.
ಎಲ್ಲ ಕಡೆ ಮೂಲ ಈ 9ನೇ ಶತಮಾನಕ್ಕಿಂತ ಮೊದಲಿನ ಯಾವುದೇ ದೇವಾಲಯ ನೋಡ್ರಿ, 9, 8ನೇ, 15, ಅಲ್ಲಿ ಈ ಮೂರು ಅವತಾರಗಳು ಮಾತ್ರ ಇದೆ. ಅಲ್ಲಿ ಇದ್ದದ್ದು ನೆಕ್ಸ್ಟು ಇದ್ದದ್ದು ಶಿವಲೀಲೆಗಳು ಅಂತ ಬರ್ತವೆ. ನಿಮಗೆಲ್ಲ ಗೊತ್ತಿದೆ ಏನು ಅಂದರೆ ವಿಷ್ಣುವಿನ ಅವತಾರಗಳು ಎಷ್ಟು ಅಂತ ಅನ್ನೋದು ಇದೆ. ನಿಮ್ಗೆ 10 ಅವತಾರ ಅಂತ ಗೊತ್ತು. ಶಿವನಂದು ಏನು ಎಷ್ಟು ಜನಕ್ಕೆ ಗೊತ್ತಿದೆ? ಗೊತ್ತಿಲ್ಲ. ಅಂದರೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದೆ, ಕೆಲವ್ರಿಗೆ ಮಾತ್ರ ಗೊತ್ತಿದೆ. ಗೊತ್ತಿದ್ದವರು ಇನ್ನೊಬ್ರಿಗೆ ಹೇಳಿಲ್ಲ. ಆದರೆ ಇದು ನಮ್ಮ ಪಟ್ಟದಕಲ್ಲು ಇದೆಯಲ್ಲ, ಐಹೊಳೆ, ಪಟ್ಟದಕಲ್ಲು ಮತ್ತು ಬಾದಾಮಿ, ಇಲ್ಲಿ ಶಿವಪುರಾಣಗಳ ಮೇಲೆ ಆ ಶಿಲ್ಪಗಳನ್ನ ಸೃಷ್ಟಿ ಮಾಡಿದ್ದಾರೆ. ಈ ಶಿವಪುರಾಣಗಳ ಮೇಲೆ ಆ ಸೃಷ್ಟಿ ಮಾಡಿದ್ದಾರೆ. ಮತ್ತು ಅಲ್ಲಿ ಮತ್ತು ರಾಮನ ರಾಮಾಯಣದ ಕೆಲವು ಶಿಲ್ಪಗಳು ಅದರಲ್ಲಿ ಸಿಗ್ತವೆ. ಇಲ್ಲಿ ಕಥೆಗಳು ಏನು ರಾಮಾಯಣ ಮತ್ತು ಮಹಾಭಾರತಗಳು ಸೃಷ್ಟಿಯಾಗ್ತವೆ. ಅದನ್ನೆಲ್ಲ ದಾಖಲೆ ಮಾಡುವಂಥ ಕೆಲಸ ನನ್ನ ಚಾಲುಕ್ಯ ಶಿಲ್ಪಕಲೆಯಲ್ಲಿ ಮಾಡಿದೆ. ಇದು 6ನೇ ಶತಮಾನ, 7ನೇ ಶತಮಾನ, 8ನೇ ಶತಮಾನದ ಕೃತಿಗಳು ಇದರಲ್ಲಿದ್ದಾವೆ. ಇವು ನಮ್ಮ ಕನ್ನಡ ಕಲಾಲೋಕದ ಮೂಲ ಬೇರುಗಳು ಇರುವುದು ಈ ಶಿಲ್ಪಗಳಲ್ಲಿ. ಯಾವ ಪೇಜಾರ ತೆಗೀರಿ, ಇಂಥದ್ದೇ ನಾನು ಕಣ್ಣು ಮುಚ್ಚಿ ತೆಗೆದು ಅದ್ರ ಕಥೆಗಳು ಸಿಗ್ತವೆ
ನೋಡಿ.
ಇವು ಚತ್ತಿನಲ್ಲಿರುವಂಥ ಭುವನೇಶ್ವರಿಗಳು.
ಹೌದು, ಹಾಂ, ಹ್ಞೂ
ಅಲ್ಲಿ ನೋಡ್ರಿ, ಇದೇನೋ ಅದಾವೆ. ಇದೆಲ್ಲ ಅಷ್ಟದಿಕ್ಪಾಲಕರು, ದೇವಾನು ದೇವತೆಗಳ ತಿರ್ಯಂತ್ರಗಳು ಅಂತ. ತಿರ್ಯಂತ್ರ ಇದು ನನ್ನ ಶಬ್ದ, ಇದು ಸುಮ್ಮನೆ ಅದು ಹಂಗೆ ಜನಸಾಮಾನ್ಯಗೆ ಅರ್ಥ ಆಗಲಿ ಅಂತ ಅನ್ನೋದು.
ಹ್ಞೂ, ಗೊತ್ತಾಯ್ತು. ಹ್ಞೂ,
ಆ ಬೇರೆ ಗ್ರಂಥಸ್ಥ ರೂಪದಲ್ಲಿ ಬೇರೆ ಅರ್ಥ ಶಬ್ದಗಳು ಅವು ಅರ್ಥ ಆಗೋದಿಲ್ಲ ಜನಕ್ಕೆ.
ಹೌದೌದು ಹೌದೌದು.
ತಿರ್ಯಂತ್ರಗಳು, ದೇವಾನು ದೇವತೆ ಇವು ನಭ ಭೂಮಂಡಲದ ತಿರುಗ ಈ ರೀತಿ ಇದೇನು ವಿಷ್ಣುವಿನ ಇವು, ಆನಂತರ ಇಂದ್ರನ ಇದೆಲ್ಲ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಇದರಲ್ಲಿದೆ.
ಹ್ಞೂ,
ಹೌದಾ? ಇದು ಏನು ಜೈನ 4ನೇ ಇದರಲ್ಲಿ ಗೋವಂತರ ದೇವಾಲಯದಲ್ಲಿ ಅಲ್ಲಿರುವಂಥ ಶಿಲ್ಪಗಳು ಇದರಲ್ಲಿ.
ಹಾಂ,
ಅಂದರೆ ನೀವು ಮೊಟ್ಟ ಮೊದಲು ಯಾವುವು ಅಂತ ಅನ್ನೋದನ್ನು ನಿಮಗೆ ಹೇಳಿದ್ನಲ್ಲ, ಇವು ಮೂಲ ಶುರು ಆಗ್ತದೆ. ಇದು ಮೊದಲು ಪ್ರಯೋಗ ಈ ಬಂಡೆ ಮೇಲೆ ಮಾಡ್ತಾರೆ ಅವರು. ಇದಕ್ಕಿಂತ ಮೊದಲು ಪ್ರಯೋಗ ಎಲ್ಲಿ ನಡೀತದೆ? ನಮ್ಮೂರಿನ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ಮಾಡ್ತಾರೆ 6ನೇ ಶತಮಾನದಲ್ಲಿ. ಅದು ಇದು ಏನು ಅಂದರೆ ಸಪೋರ್ಟ್ ಕೊಡಲ್ಲ, ಅಲ್ಲಿ ಇದ್ದಾವೆ ಅರೆ ಬೇರೆ ಶಿಲ್ಪಗಳಿದ್ದಾವೆ. ಆ ನಂತರ ಐಹೊಳೆಗೆ ಹೋಗ್ತಾರೆ. ಐಹೊಳೆ, ಪಟ್ಟದಕಲ್ಲು ಮತ್ತು ಬಾದಾಮಿ ಅಲ್ಲೆಲ್ಲ ಹರಡ್ತದೆ. ಇದು ಏನಂದರೆ ಭಾಳ ಅದ್ಭುತವಾಗಿದೆ ಸರ್. ಇದು ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಇವೆಲ್ಲ ಹೆಂಗಿದೆ ನೋಡಿರಿ. ನೀವು ಏನು ನೋಡ್ತೀರಿ, ಏನು ಬಿಡ್ತೀರಿ, ಅದಾದ್ರ ಕಥೆಗಳು ಅಲ್ಲೆಲ್ಲ ಇದೆ.
ಕರೆಕ್ಟ್.
ಇದ್ರದ್ದು ಕತೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ನೋಡಿ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಸುಮ್ಮನೆ ತೆಗೆದೆ, ಪಾನಮತ್ತ ಪಾರ್ವತಿಯ ಬಿಂಬಗಳು ಅಂತ.
ಹ್ಞೂ ಹ್ಞೂ,
ಪಾನಮತ್ತ ಪಾರ್ವತಿ ಆ ಬಿಂಬಗಳು ಐಹೊಳೆ ಲಾಡಕಾನ್ ದೇವಾಲಯದಲ್ಲಿದೆ. ಅವು ಏನು ಅಂತ ಇದನ್ನು ಕಂಡು ಹಿಡಿಯೋರು ಯಾರು? ಅದ್ರ ಬಗ್ಗೆ ನಾವು ಗೊತ್ತಿರೋರು ಸುಮ್ಮನೆ ಇದ್ದಾರೆ. ನನಗೆ ಗೊತ್ತಿದೆ, ನಾನು ಹೇಳಬೇಕು ಅಂತ ಹಠಕ್ಕೆ ಬಿದ್ದು ಹೇಳಿದ್ದೀನಿ.
ಏನದು?
ಇವು ಅಂದರೆ ಒಂದು ಪ್ರಸಂಗ ಅಂದರೆ ಆ ಕಾಲದಲ್ಲೂ ಮಧುಪಾನ ಇತ್ತು ಅಂತ ಅನ್ನುವಂಥದ್ದು ದಾಖಲಿಸ್ತಾ ಇದ್ದೀವಿ.
ಹಾಂ ಹಾಂ,
ಮತ್ತು ಪಾರ್ವತಿನೇ ಅಂತನ್ನೋದಕ್ಕೆ ಅಲ್ಲಿ ಉದಾಹರಣೆಗಳು ಸಿಗ್ತವೆ ನಿಮಗೆ.
ಶಿವ ಇದ್ದಾನ?
ಹೌದು, ಶಿವನ ಇದ್ದಾನೆ. ಪ್ರಣಯದ ಗೊಂಗಿನಲ್ಲಿ ಶಿವಪಾರ್ವತಿಯರದ ಕತೆ.
ಪ್ರೀತಿ ಪ್ರೇಮ ಪ್ರಣಯ ನಮಗೆ ಮಾತ್ರ ಸೀಮಿತ ಏನಲ್ಲ, ದೇವಾನು ದೇವತೆಗಳಿಗೂ ಇದೇ ಅದಾವೆ.
ಹೌದು, ಅಲ್ಲಿಂದನೇ ಬಂದದ್ದು
ನಮ್ಮೊಳಗೆ ಅಂತರ್ಗತವಾದಂಥ ಮೂಲ ಗುಣಗಳು ಅಲ್ಲಪ್ಪ.
ಇದೆ ಇದೆ, ಅದೇ DNA ಅದು.
ಇಲ್ಲ ಅಂತ ನಾವು ಸೃಷ್ಟಿ ಹೆಂಗಾಗೋದು ಹೌದಾ?
ಇಂಪಾಸಿಬಲ್.
ಇದು ಇಲ್ಲಿ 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 ಇಲ್ಲೊಂದು ವಿಶೇಷ ಸಾಮಾನ್ಯರ ಕತೆ ಇಲ್ಲಿದೆ. ಏನು, ಪ್ರೀತಿಯ ಹುಚ್ಚು ಹೊಳೆಯಲ್ಲಿ ಹುಚ್ಚುಮಲ್ಲಿ ಶಿಲ್ಪ ಸರಣಿ, ಹುಚ್ಚುಮಲ್ಲಿ ಶಿಲ್ಪ ಸರಣಿ ಅಂತ ಸಿಗ್ತದೆ.
ಹುಚ್ಚು ಹೊಳೆಯಲ್ಲಿ ಸರಣಿ. ಹಾಂ,
ಪ್ರತಿ ದೇವಾಲಯದ ಕಂಬದ ಮೇಲೂ ಈ ಹುಚ್ಚುಮಲ್ಲಿ ಶಿಲ್ಪ ಸರಣಿ ನಮಗೆ ಸಿಗ್ತದೆ.
ಕರೆಕ್ಟ್.
ಇಲ್ಲಿ ಹೌದಾ?
ಹೌದು,
ಇವಳು ಹುಚ್ಚುಮಲ್ಲಿ, ಇವನನ್ನು ಹುಚ್ಚನಾಗಿಸೋದು.
ಕರೆಕ್ಟ್.
ಇಲ್ಲಿ ನೋಡ್ರಿ, ಲಾಡ್ಖಾನ್ ದೇವಾಲಯ. ಇಲ್ಲಿ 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 ಕೂಡ ಲಾಡ್ಖಾನ್ ದೇವಾಲಯ ಅಂದರೆ ಆ ದೇವಾಲಯದಲ್ಲಿ ವಾಸವಿದ್ದವರ ಹೆಸರುಗಳು ಆಯಾ ದೇವಾಲಯದ ಹೆಸರು ಆಗಿ ಆಗಿದ್ದಾವೆ ಅಲ್ಲಿ.
ಹಾಂ,
ಲಾಡ್ಖಾನ್ ದೇವಾಲಯ, ಮತ್ತು ನಾವಲಿಗ ದೇವಾಲಯ, ಆನಂತರ ಈಗ ಹುಗಾರ ದೇವಾಲಯ, ಕಂಬ, ಈ ಥರ ಬೇರೆ ಬೇರೆ ದೇವಾಲಯಗಳು ಅಲ್ಲಿದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಹುಚ್ಚುಮಲ್ಲಿ ಪ್ರಣಯ ಪ್ರಸಂಗಗಳು ಎಷ್ಟಿದೆ, ಸಾಮಾನ್ಯನನ್ನು ಬಿಟ್ಟಿಲ್ಲ.
ಹ್ಞೂ
ಇಲ್ಲಿ ನೋಡ್ರಿ, ಎಷ್ಟು ನೋಡ್ತೀರಿ ಅಷ್ಟಿದೆ.
ಕರೆಕ್ಟ್.
ಎಲ್ಲ ಕಡೆ ನೀವು ನೋಡಿದಷ್ಟು ಇದೆ, ಓದಿದಷ್ಟು. ಇದನ್ನು ಓದಬೇಕ ಹೊರತು ನಾವು ನೋಡೋದು ಮಾತ್ರ ಅಲ್ಲ.
ಹೌದು
ಬರೀ ಬರೀ ನೋಡಿದರೆ ಸಾಲದು. ಅದನ್ನು ಶಿಲ್ಪಕಲೆ ಅನ್ನುವಂಥದ್ದು ಒಂದು ಭಾಷೆ,
ಹೌದು. ನಾವು ಅದನ್ನು ಭಾಷೆ ಅನ್ನುವ ಪ್ರಜ್ಞೆಯನ್ನು ಈಗ ಕಳ್ಕೊಂಡಿದ್ದೇವೆ.
ಚಿತ್ರಕಲೆಯ ಭಾಷೆ ಅದು, ಚಿತ್ರ ಭಾಷೆ.
ಹೌದು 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 ಹೌದು.
ಆದಿಮಾನವರು, ಆದಿಮಾನವ ಇವನ್ನ ಹುಡ್ಕೊಂಡು ಗುಹೆಗಳಲ್ಲಿ ಹೋಗ್ತೀವಲ್ಲ.
ಗುಹೆಗಳಲ್ಲಿ. ಹೌದೌದು, ಹರಪ್ಪ ಮೊಹೆಂಜೊದಾರದಲ್ಲೆಲ್ಲ
ಹಾಂ, ಇವು ಏನು ಅಂದರೆ ಈಗ ಕೊಂತಿಗುಡಿಯ ಸಂಕೀರ್ಣ, ಆ ಸಂಕೀರ್ಣದಲ್ಲಿ ಇವು ಎಷ್ಟೆಲ್ಲ ಇದ್ದಾವೆ, ಅಲ್ಲೆಲ್ಲ ಇದ್ದಾವೆ. ಚತ್ತಿನಲ್ಲಿ ಎಂಥ ಅದ್ಭುತವಾಗಿ ಇದ್ದಾವೆ ಅಂತಂದರೆ ನೀವು ಆ ಭುವನೇಶ್ವರಗಳನ್ನು ನೋಡಬೇಕು. ಇಲ್ಲಿ ನೋಡಿ, ಒಂದು, ಇದು ಎರಡು, ಇವು ಎಷ್ಟೆಷ್ಟು ಅಡಿ ಇದಾವೆ ಅಂದರೆ 10 ಅಡಿ 12 ಅಡಿ ಇದ್ದಾವೆ ಸರ್ ಇವು ದುಡ್ಡು. ಇದು ಕೆಳಗಡೆ ಇಲ್ಲ, ಮೇಲಿದೆ, ಮೇಲೆ.
ನೋಡಿ. ಹೌದು,
ಹೆಂಗೆ ಸೃಷ್ಟಿ ಮಾಡಿದ್ರು ಅವರು,
ಕೆಳಗೆ ಕೆತ್ತ ಮೇಲೆ ಇಟ್ಟರ.
ಹೆಂಗೆ ಸರ್ ಇದು ಅದನ್ನು ನೀವು ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ನೋಡಿರಿ, ಯಾವ್ದು ಮತ್ತು ಹುಚ್ಚುಮಲೆ ಶಿಲ್ಪ ಸರಣಿ ಹಂಗೆ ಕಂಟಿನ್ಯೂ ಆಗ್ತಾನೆ ಹೋಗ್ತದೆ, ಕಂಟಿನ್ಯೂ ಆಗ್ತಾನೆ ಹೋಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಸುಮ್ಮನೆ ಇದೊಂದು ಒಂದು ಸೀರೀಸ್ ಹೇಳ್ತೀನಿ ನಿಮಗೆ. ಪ್ರೇಮ ಪರಾಕಾಷ್ಠೆಯ ಶಿಲ್ಪಗಳು ಅಂತ ಹುಚ್ಚುಮಲ್ಲಿ ದೇವಾಲಯ ಅಂತ ಒಂದಿದೆ.
ಹೌದು. ಹ್ಞೂ
ಅಲ್ಲಿರುವಂಥ ಶಿಲ್ಪಗಳಿವು. ಮೊದಲು ಇವನು ಬರ್ತಾನೆ, ಇವಳು ದ್ವಾರಪಾಲಕರು, ಇವರು ಸ್ವಾಗತ ಮಾಡ್ಕೊಳ್ಳೋರು.
ಹೌದು.
ಇವನು ಏನು ಒಂದು ಹುಡುಗಿನ ಪ್ರೀತಿಸ್ತಾನೆ. ಅವನು ಕೈ ಏನು ಅಂತಂದರೆ ಅವನು ಫಸ್ಟಿಗೆ ಹೂವನ್ನು ತೊಗೊಂಬರ್ತಾನೆ.
ಹ್ಮ್
ಹೂವನ್ನು ತೊಗೊಂಬಂದಾಗ ಅವನು ಇಲ್ಲಿ ಕೈ ಹಾಕಿದ್ದಾಳೆ ನೋಡ್ರಿ.
ಹೌದು, ಕರೆಕ್ಟ್.
ಆಯಿತಾ, ಇಷ್ಟು ಇಲ್ಲಿ ಆಯಿತಾ, ಇದು ಮುಂದುವರಿತಿದೆ. ಇವಾಗ ಕೈಲಿ ಕೈ ಹಾಕಿ ಮುಂದೆ ಮಾಡೋಕೆ ಹೋಗ್ತಾನೆ, ಅವನ್ನ ಹಿಡಿತಾಳೆ ಅವಳು, ತಡೆ ಹಿಡಿತಾಳೆ. ಹೌದಾ? ಇವನು ತಡೆ ಹಿಡಿದು ಒಂದು ಮನೆ ಅವನು ಇದಾಗಿ ಆಗ್ಬಿಡ್ತಾನೆ. ಮುಂದೆ ಅವನು ಹುಚ್ಚಾಗ್ಬಿಡ್ತಾನೆ. ಈಗ ಇವಳು ಕತ್ತೆ ಆಗ್ಬಿಡ್ತಾಳೆ ಸರ್, ಇವಳು ಕತ್ತೆ ಆಗ್ತಾಳೆ. ಅವಳು ಇನ್ನೂ ಸ್ವಲ್ಪ ಹುಚ್ಚಾಗಿ ಮುಂದುವರಿತಾನೆ. ಹೂವಿನಿಂದನೇ ಕತ್ತು ಕುಯ್ದಿದ್ದಾಳೆ. ಇಲ್ಲಿ ನೋಡಿ ಸರ್, ಇಲ್ಲಿ ಕತ್ತು, ಹೂವಿದೆಯಲ್ಲ, ಹೂವಿನಿಂದನೇ ಕತ್ತು ಕೊಯ್ದಿದ್ದಾಳೆ.
ಕರೆಕ್ಟ್, ಹೌದು.
ಫಸ್ಟಿಗೆ ಇಲ್ಲಿ ಬಳೆ ತಂದಿದ್ದಾನೆ ಅವನು. ಇಲ್ಲಿ ನೋಡಿರಿ, ಬಳೆ ತೊಗೊಂಬಂದಿದ್ದಾನೆ.
ಹ್ಮ್
ತೊಗೊಂಬಂದು ಕೊಟ್ಟು ಹುಚ್ಚಾಗಿದ್ದಾನೆ. ಕೊಟ್ಟ ಮೇಲೆ ಅವನನ್ನು ಹುಚ್ಚನನ್ನಾಗಿ ಮಾಡ್ತಾಳೆ. ಅವನನ್ನು ಹುಚ್ಚನನ್ನಾಗಿ ಮಾಡೋದ್ರ ಜೊತೆ ತಾನು ಕತ್ತೆ ಆಗ್ತಾಳೆ. ಆ ನಂತರ ಮತ್ತು ಕತ್ತೆ ಅಂದಮೇಲೆ ಮುಂದುವರಿತಿದೆ. ಹುಚ್ಚ ಅಂದಮೇಲೆ ಮುಂದುವರಿತಾನೆ. ಮುಂದೆ ಆ ಹುಚ್ಚುತನದಲ್ಲಿ ಅವಳ ಕತ್ತನ್ನು ಕೊಯ್ತಾಳೆ. ಇದು ಹುಚ್ಚು ಮುಲ್ಲಿಯ ಕತೆ. ಇದು ಪ್ರತಿಯೊಂದು ಏನು ಅಂದರೆ ಐಹೊಳೆ ಪಟ್ಟದಕಲ್ಲು ಮತ್ತು ಇದರಲ್ಲಿ ತುಂಬ ಇದು ಜನಸಾಮಾನ್ಯರ ಕತೆ. ಇದು ಜನಸಾಮಾನ್ಯರ ಪ್ರೇಮ ಕತೆ.
ಹೌದು, ಇದನ್ನೇ ಲೈಂಗಿಕ ಶಿಲ್ಪಗಳು ಇತ್ಯಾದಿ ವರ್ಗೀಕರಣ ಮಾಡಿದ್ರು ಕಾಣುತ್ತೆ.
ಆ ಮುಂದೆ ಇವರು ವರ್ಗೀಕರಣ ಮಾಡ್ಕೊಂಡ್ರು ಮಾತ್ರ ಇದನ್ನು ಆಳವಾಗಿ ನೋಡೋಕ್ಕೆ ಹೋಗಲೇ ಇಲ್ಲ.
ಹೌದು. ಹ್ಮ್
ಅಂದರೆ ನಾನು ನೋಡಿಬಿಟ್ಟಿದ್ದೀನಿ ಅಂತಲ್ಲ, ಹಿಂದೆ ನೋಡಿದ್ದಾರೆ, ಅದ್ರ ಬಗ್ಗೆ ಬರೆದಿದ್ದಾರೆ. ಆಗ ಇದೇ ಇದು ಅಂತ ಯಾರಿಗೂ ಗೊತ್ತಾಗಿಲ್ಲ.
ಕರೆಕ್ಟ್. ಈ ಸೂಕ್ಷ್ಮ ನೋಟವನ್ನು ನೋಡಿಲ್ಲ ಅವರು.
ಇಲ್ಲ, ಅದು ನೋಡಿದ್ದಾರೆ ಸರ್, ಬರೆದಿದ್ದಾರೆ. ಆ ಶಿಲ್ಪ ಯಾವುದು ಅಂತ ಅದ್ರ ಪಕ್ಕ ಹಾಕಿಲ್ಲ. ನನಗೇನು ಗೊತ್ತಾಗುತ್ತೆ? ಓದ್ತೀನಿ ಅಲ್ಲಿದೆ ಅಂತ.
ಹೌದು,
ಅಲ್ಲಿ ಹೋದಾಗ ಅದನ್ನು ಪರಾಮರ್ಶೆ ಮಾಡೋಕ್ಕೆ ಹೋಗೋದಿಲ್ಲ.
ಕರೆಕ್ಟ್.
ಆ ಕೆಲಸವನ್ನು ನಾನು ಓದಂಗೂ ಆಗಬೇಕು, ನೋಡ್ದಂಗೂ ಆಗಬೇಕು, ಅರ್ಥೈಸ್ಕೊಂಡಂಗೂ ಆಗಬೇಕು.
ಅರ್ಥೈಸ್ಕೊಳ್ಬೇಕು.
ಇದರಿಂದ ನಾವು ಪಾಠ ಕಲಿಬೋದು ಅಂತ.
ಹೌದು.
ಬದುಕಿನ ಪಾಠ ಯಾಕೆ ಪಾಠ ಶಾಲೆ ಆಗಿತ್ತು ಅದು? ಪಠ್ಯ ಪುಸ್ತಕ ಅನ್ನೋದು ಪುಸ್ತಕ ರೂಪದಲ್ಲಿ ಇರೋದಲ್ಲ, ಆ ಗೋಡೆಗಳ ರೂಪದಲ್ಲಿ ಅಲ್ಲಿ ಅರಳಿಸಿದ್ದಾರೆ ಅವರು. ಆ ಬರಹವನ್ನು ಬರೆದಿಟ್ಟಿದ್ದಾರೆ.
ಮತ್ತು ನಮ್ಮ ಶೈಕ್ಷಣಿಕವಾದ ಪ್ರಕ್ರಿಯೆಗಳೆಲ್ಲವೂ ಆ ಕಾಲದಲ್ಲಿ ಬಹುತೇಕ ಮೌಖಿಕವಾಗಿ ಚಿತ್ರರೂಪದಲ್ಲಿ.
ಹೌದು, ಕರ್ಣಕರ್ಣಿಕ ಸಾಹಿತ್ಯವಾಗಿ ಮೌಖಿಕ ಶಕ್ತಿ ಇದಾಗಿ ಬರ್ತಿತ್ತು.
ಹೌದೌದು, ಹೌದು ಹೌದು.
ಈಗ ಮತ್ತು ಪುರಾಣಗಳೆಲ್ಲ ಯಾವುದರಲ್ಲಿದ್ದು ಮೊದಲು?
ಮೌಖಿಕವೇ, ಸ್ಮೃತಿಗಳು, ಬಾಯಿಂದ ಬಾಯಿಗೆ.
ವೇದಗಳು. ಮತ್ತೆ ಹಂಗೆ ಹೌದು, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ, ಕಿವಿಯಿಂದ ಕಿವಿಗೆ
ಆಮೇಲೆ ಯಾವಾಗೋ ನೀವು ಹೇಳಿದಾಗೆ ಎಷ್ಟೋ ಶತಮಾನದಲ್ಲಿ ಅದರ ಅಕ್ಷರ ರೂಪಕ್ಕೆ ಬಂತದ.
ಅಕ್ಷರ ರೂಪಕ್ಕೆ ಬಂತು.
ಅಲ್ಲಿವರೆಗೆ ಕಾವ್ಯವಾಗೇ ಇತ್ತದು.
ಹ್ಞೂ, ಇದು ನೋಡಿ, ನೀವು ಏನು ನೋಡ್ತೀರಿ ಏನು ಬಿಡ್ತೀರಿ. ಆನಂತರ ನಿಮ್ಗೆ ಈಗಾಗಲೇ ಹೇಳಿದೆ ಏನು ಅಂತಂದರೆ ಶಿವನ ಲೀಲೆಗಳು ಅಂತ. ಶಿವನ ಲೀಲೆಗಳು ಫಸ್ಟು ಈ ಮಲ್ಲಿಕಾರ್ಜುನ ದೇವಾಲಯ ಮತ್ತು ವಿರೂಪಾಕ್ಷ ದೇವಾಲಯ ಅಂತ ಎರಡಿದೆ ಪಟ್ಟದಕಲ್ಲಿನಲ್ಲಿ.
ಹ್ಮ್
ಅಲ್ಲಿ ಶಿವಕಥಾ ಕೋಶ ಅಂತ ನಾನು ಆ ಭಾಗಗಳಿಗೆ ಅಂತೀನಿ.
ಹ್ಮ್ ಹ್ಮ್
ಯಾಕಂದರೆ ವಿಷ್ಣು ಲಿಂಗದಲ್ಲಿ ಉದ್ಭವಗೊಂಡ ಅಂತನ್ನುವಂಥದ್ದು
ಹ್ಮ್
ಅದೆಲ್ಲ ಮತ್ತು ನೀವು ನಂಬ್ತೀರಿ ಬಿಡ್ತೀರಿ ಅದೆಲ್ಲ ಕತೆ ಅಲ್ಲ.
ಹೌದು,
ಇಲ್ಲಿ ದಾಖಲೆ ಇದೆಯಲ್ರಿ, ನಮ್ಮ ಹಿರಿಯರೇ ಮಾಡಿದ್ದು, ಹಿರಿಯ ಕಲಾವಿದರೇ ಮಾಡಿದ್ದು, ಇಡೀ ಹಿರಿಯರ ರಾಜಾಶ್ರಯದಲ್ಲಿದ್ದಂಥ ಪಂಡಿತರು ಏನಿದ್ರಲ್ಲ, ಏನೋ ಆಸ್ಥಾನ ಪಂಡಿತರು ಅಂತ ಅವರು ಹೇಳಿ ಮಾಡಿಸಿರೋದು ಇದು, ನಾವು ನೀವು ಅಲ್ಲ ಅಲ್ಲ, ಹೌದಾ?
ಹೌದು, ಸತ್ಯ.
ಇವೆಲ್ಲ ಪುರಾಣ, ಇದು ಶಿವಲೀಲೆಗಳ ಮೇಲೆ ಇವೆಲ್ಲ ಇರೋದು. ಶಿವನು 25 ಲೀಲೆಗಳು ಬರ್ತವೆ. ಅವನು ಒಂದು ಕಡೆ ದಾಖಲೆ ಮಾಡಿದ್ದಾನೆ ಅಷ್ಟೇ, ನಾನೇ ಮಹಾನ್ ದೊಡ್ಡ ಕಾರ್ಯ ಮಾಡಿದ್ದೀನಿ ಅಂತಲ್ಲ.
ಹ್ಮ್ ಗೊತ್ತಾಯ್ತು.
ಮತ್ತು ಇವು ರಾವಣ ಅಪ್ಪಟ ಶಿವನ ಭಕ್ತ, ಎಂಥ ಶಿವಭಕ್ತ ಅವನು.
ಹೌದಪ್ಪ,
ಸೂಜಿಯ ಮೇಲೆ 1000 ವರ್ಷ ನಿಂತು ತಪಸ್ಸು ಮಾಡಿದವನು. ಇವನು ಹೋಗಿ ಅವನು ಮಾತು ಕೇಳಾಡೋದಕ್ಕೆ ಆ ಶಿವನ ಬೆಟ್ಟವನ್ನು ಎತ್ತಿದ್ದಾನೆ ರಾವಣ. ಅಂದರೆ ಇಲ್ಲಿ ನಮ್ಮ ಪ್ರತಿಫಲನ ಕನ್ನಡಿಗಳಿವೆ, ಇವೆಲ್ಲ ನಮ್ಮ ಸಂಸ್ಕೃತಿಯ ಕನ್ನಡಿಗಳಿವೆಲ್ಲ.
ಕರೆಕ್ಟ್.
ಅದನ್ನು ನಾವು ನೋಡ್ಕೊಳ್ಳೋಕ್ಕೆ ಒಲ್ವಿ. ಅಲ್ಲಪ್ಪ, ನೀವು ದೇಶ ವಿದೇಶಕ್ಕೆ ನೀವು ತಿರುಗ್ತಿರಲ್ಲ, ಅದ್ರ ಬದಲಾಗಿ ನಿಮ್ಮ ಊರಿನ ಪಕ್ಕ ಏನಿದೆ,
ಹೌದಪ್ಪ, ಅಲ್ಲೋಗಿ ಅದನ್ನೇ ನೋಡೋದಿಲ್ಲ ನಾವು.
ನಿಮ್ಮ ಊರಲ್ಲಿ ಏನಿದೆ, ನಿಮ್ಮ ಕಾಡಲ್ಲಿ ಏನೇನಿದೆ, ನಿಮ್ಮ ಕಾಡಲ್ಲಿ ಏನೇನಿದೆ, ಎಲ್ಲ ಪ್ರಾಣಿಗಳಿದ್ದಾವೆ.
ಅದೇ ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ನಾವು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತೇವೆ ನೋಡ್ಲಿಕ್ಕೆ, ಆನೆ ನೋಡ್ಲಿಕ್ಕೆ.
ಹಾಂ ಹಾಂ, ಆನೆ ನೋಡಲಿಕ್ಕೆ ಇಲ್ಲಿ ಆ ಕರ್ನಾಟಕದ ಆನೆಗಳು, ಹೌದು, ಇವೆಲ್ಲವೂ ಅದಕ್ಕೆ ಸಂಬಂಧಿಸಿದ ಶಿಲ್ಪಕಲೆ ಇದು.
ಇಲ್ಲಿ ಕಾರಾಪುರಕ್ಕೆ ಹೋದರೆ
ಏನು ಸರ್ ಇದು? ಅದು ಏನು ಅಂತಂದರೆ, ಇದು ಒಂದು 3-4 ವರ್ಷ ಇಲ್ಲಿ ಬೆಂಗಳೂರಲ್ಲಿ ಇದ್ಕೊಂಡು, ಬೆಂಗಳೂರಿಂದ ಹೋಗಿ ಹೋಗಿ 3-4 ದಿವಸ ಇದ್ದು, ನಮ್ಮ ವಿಪಿನ್ ಬಾಳ್ಗ ಅವರು, ಅವ್ರಿಗೆ ಸ್ನೇಹಿತರಾದಂಥ ರಾಘವೇಂದ್ರ ಎಸ್ ಅಂತ ಅವರು ಈ ಪುಸ್ತಕಕ್ಕೆ ಕೆಲಸ ಮಾಡಿದ್ದಾರೆ.
ಚಾಲುಕ್ಯ.
ಆನಂತರ ನಮ್ಮ ಮಾಲಿಂಗು, ಕೆ ಮಾಲಿಂಗು ಅಂತಂದು ನಾವು ಸೀನಾ ಸೀನಾ ಅಂತ ಕರಿತೀವಿ, ಅವರು ಕೆಲಸ. ಇಷ್ಟು 3 ಜನ ಕಲಾವಿದರು ಇದು ಕೆಲಸ ಮಾಡಿದ್ದಾರೆ. ಮತ್ತು ಇನ್ನೊಬ್ಬ ಮಂಜುನಾಥ್ ರಾಠೋಡ್ ಅನ್ನುವಂಥ ನಮ್ಮ ಊರಿನ ಕಲಾವಿದರು, ಫೋಟೋಗ್ರಾಫರ್, ಅದೊಂದು ಕಲೆನೇ, ಅದು ಕಲಾವಿದರು ಅಂತಲೇ ನಾನು ಪರಿಗಣಿಸ್ತೀವಿ.
ಹ್ಞೂ
ಅವರು ಇಷ್ಟು 4 ಜನ ಈ ಪುಸ್ತಕಕ್ಕೆ ಕೆಲಸ ಮಾಡಿದ್ದಾರೆ. 4-5 ವರ್ಷ ಕೆಲಸ ಮಾಡಿದ್ದಾರೆ. ಅದು ಪ್ರತಿ ಸಲ ಸುಮಾರು ಒಂದು 4-5 ಸರಿ ರೀಲೇಔಟ್ ಮಾಡಿಸ್ಕೊಳ್ತಿದ್ದವು.
ಹ್ಞೂ.
ಅದು ಬೇಡ, ಇದು ಬೇಕು, ಇದು ಮೊದಲು ಬರೆಯೋ, ಅದು ಇದು ಆ ಥರ. ಹೀಗಾಗಿ ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ ಕೂಡ ಇದರಲ್ಲಿದೆ.